Hi ಜಾನು, ಹೆಂಗದಿ?
ನಾ ಆರಾಮದೀನಿ, ನೀ ಹೆಂಗದಿ?
ಏನ್ ಮಾಡುದು, ಯಾವಾಗ ನೋಡಿದ್ರು ನಿಂದೇ ಯೋಚನೆ ಬರ್ತೈತಿ. I love you.
I love you too.
ನೀ ಮಲಗಿದ್ರ ನಿನ್ ಕನಸು ನನಗೆ ಕಳಸ.
ನೀ ಎಚ್ಚರಿದ್ರೆ ನಿನ್ ನೆನಪು ನನಗೆ ಕಳಸ.
ನೀ ನಕ್ರ ನಿನ್ ಖುಷಿ ನನಗೆ ಕಳಸ.
ನಕ್ರ ಖುಷಿ ಕಳಿಸ್ಬೇಕಂತೀನಿ, ಕಳಿಸ್ತೀನಿ ಕಳಿಸ್ತೀನಿ. ಅರೇ ಬಾಡ್ಯಾ, ಬಾಂಡಿ ತಿಕ್ಕಾತೇನ್ ಮುಸ್ರಿ ನೀರ್ ಕಳಿಸ್ಲೇನ?
ಅದು ಆಯ್ತು, ನಾಳೆ ನಾವು ಎಲ್ಲಿ ಭೇಟಾಗೋನು?
ಈಗ ಬೇಡ, ನಮ್ಮ ಮನ್ಯಾಗ ಏನಾರ ಗೊತ್ತಾದ್ರ ನಿನ್ ಕಣ್ಣ ತೆಗಿತಾನ.
ನಮ್ಮ ದೋಸ್ತರಿಗೆ ಮಾತು ಗೊತ್ತಾದ್ರ ನಿಮ್ಮ ಅಣ್ಣಗೆ ಭೂಲೋಕದಿಂದಾನೇ ತೆಗಿತಾರ. ಅಕಸ್ಮಾತ್ ನಾ ನಿನ್ ಕಿಸ್ ಕೊಟ್ಟು ಓಡೋದ್ರ ನೀ ಏನ್ ಅನ್ಕೋತಿ?
ಹುಚ್ಚ ನನ್ ಮಗ ಊಟ ಬಿಟ್ಟು ಉಪ್ಪಿನಕಾಯಿ ನೇಕ್ ಹೋದ ಅನ್ಕೋತೀನಿ.
ಹಂಗಂದ್ರ ನಾ ಊಟ ಮಾಡೇ ಹೋಗವ ಈಗ.
ಏ ಸ್ವಾರಿ ಕಣೋ.
ಯಾಕ?
ನಾ ನೀ ಫ್ಯೂಚರ್ದಾಗ ಮದ್ವೆ ಆಗಕ್ ಆಗಲ್ಲ, ಅದಕ್ಕೆ.
ಅರೆ ಇಸ್ಕಿ, ಇನ್ಕತನ ಇಂಥವೆಲ್ಲ ಹೇಳ್ದಿ, ಒಮ್ಮಿಂದೊಮ್ಮೆ ಹಿಂಗ ಹೇಳತ್ತಿಯಲ್ಲ.
ನಮ್ಮ ಮನಿ ಒಳಗ್ ಒಪ್ಪಲ್ಲ ಲಕ್ಕಿ.
ಯಾಕ, ನಿಮ್ಮ ಮನಿ ಒಳಗೆ ಯಾರ್ಯಾರು ಅದಾರ? ನಮ್ಮ ಫ್ಯಾಮ್ಲಿ ಕರ್ಕೊಂಡು ಬರ್ಲೇನ ಮಾತಾಡಾಕ?
ಹಂಗೆಲ್ಲ ನಿಮ್ ಫ್ಯಾಮ್ಲಿಗೆ ನಮ್ಮ ಮನಿಗ್ ಕರ್ಕೊಂಡ್ ಬರಕ್ ಹೋಗ್ಬೇಡ.
ಎದಕ್ಕ?
ಮನ್ಯಾಗ ನನ್ ಗಂಡ, ನನ್ ಮೂರ್ ಮಕ್ಳು ಇರ್ತಾರ, ಅದಕ್ಕ.